ನಮಸ್ಕಾರ. ಈ ಪರಿಸರ ಕಾನೂನಿನ ಮುಂದುವರೆದ ಭಾಗವಾಗಿ ನಾನು ನಿಮಗೆ ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದಂತೆ ಇವತ್ತು ನಾವು ಈ ಓಲಿಯಂ ಗ್ಯಾಸ್ ಲೀಕ್ ಪ್ರಕರಣದ ಚರ್ಚೆಯನ್ನು, ವಿಮರ್ಶೆಯನ್ನು ಮಾಡ್ತೇವೆ. ಈ ಒಂದು ಪ್ರಕರಣ, ಓಲಿಯಂ ಗ್ಯಾಸ್ ಲೀಕ್ ಪ್ರಕರಣ ಬಹಳ ಮಹತ್ವವನ್ನು ಪಡ್ಕೊಳ್ತದೆ. ಇಲ್ಲಿ ನಾವು ನೆನಪಿಟ್ಕೊಳ್ಬೇಕು, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಭೂಪಾಲ್ ದುರಂತ ಆಗತ್ತೆ. ಭೂಪಾಲ್ ದುರಂತ ಆಗತ್ತೆ. ಅದು ನಡೆದ ಒಂದು ವರ್ಷದಲ್ಲಿ, ಅಂದರೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ, ಸರಿ ಸುಮಾರು ಎಕ್ಸಾಕ್ಟ್ ಒಂದು ವರ್ಷದಲ್ಲಿ, ಎರಡು ಡಿಸೆಂಬರ್ನಲ್ಲಿ ಆಗ್ತವೆ. ಇದು ಏನಾಗುತ್ತೆ ಅಂದರೆ ಓಲಿಯಂ ಗ್ಯಾಸ್ ಲೀಕ್ ಆಗುತ್ತೆ. ಓಲಿಯಂ ಗ್ಯಾಸ್ ಇದು ಡೆಲ್ಲಿಯಲ್ಲಿ ಆಗುತ್ತೆ. ಡೆಲ್ಲಿ ಡೆಲ್ಲಿನಲ್ಲಿ ಈ ದುರಂತ ಆಗುತ್ತೆ. ಎರಡೂ ಕೂಡ ಅನಿಲ ದುರಂತಗಳೇ. ನಾನು ನಿಮಗೆ ಈ ಹಿಂದಿನ ವಿಡಿಯೋಗಳಲ್ಲಿ ನಾನು ಈ ಭೂಪಾಲ್ ದುರಂತಕ್ಕೆ ಸಂಬಂಧಪಟ್ಟಂತಹ ಪ್ರಕರಣದ ವಿಶ್ಲೇಷಣೆಯನ್ನು ಮಾಡಿದ್ದೀನಿ. ಆದರೆ ಆ ಪ್ರಕರಣ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಿರ್ಣಯ ನಿರ್ಧಾರವಾದಂಥದ್ದು. ಅದಕ್ಕಿಂತ ಮೊದಲು ಈ ಪ್ರಕರಣ ನಿರ್ಧಾರವಾಗಿದೆ. ಈ ಪ್ರಕರಣ ಏನಿದು ಪ್ರಕರಣ ಅನ್ನೋದನ್ನು let us see now. M C Mehta versus Union of India nineteen eighty seven. ಅದು ನೈನ್ಟೀನ್ ನೈನ್ಟೀನಲ್ಲಿ ಡಿಸೈಡ್ ಆಗುತ್ತೆ, ಇದು ನೈನ್ಟೀನ್ ಏಯ್ಟಿ ಸೆವೆನಲ್ಲಿ ಡಿಸೈಡ್ ಆಗುತ್ತೆ. See, this is relating to oleum gas leak. ಅದು ಏನು ಓಲಿಯಂ ಗ್ಯಾಸ್ ಲೀಕ್ ಅಂತಂದರೆ ನಿಮ್ಗೆ ಕ್ಲೋರಿನ್ ಕ್ಲೋರಿನು ನಿಮಗೆ ಹವೆಯೊಳಗೆ ಬಂತು ಅಂತಂದರೆ ಪ್ರಜ್ಞೆ ತಪ್ಪಿ ಸತ್ತು ಹೋಗ್ತಾರೆ. ಇದಕ್ಕಿನ್ನೂ ಒಂದು ಹೆಸರು ಏನು, Shriram fertilisers foods and fertilisers case ಅಂತ ಹೇಳ್ತಾರೆ. ಇದಕ್ಕೆ ಇನ್ನೊಂದು ಹೆಸರು ಏನು ಹೇಳ್ತಾರೆ, Shriram foods and fertilisers case ಅಂತಾರೆ, ಓಲಿಯಂ ಗ್ಯಾಸ್ ಲೀಕ್ ಕೇಸ್ ಅಂತಾರೆ. ಯಾಕೆ ಎಂ ಸಿ ಮೆಹ್ತಾ ಕೇಸನ್ನು ನೀವು ಯಾವುದನ್ನು ಪರೀಕ್ಷೆಯಲ್ಲಿ ಹೇಳಬೇಕಾದ್ರೆ ಅದರ ಒಂದು ನಿಕ್ನೇಮ್ ಹೇಳಬೇಕಾಗತ್ತೆ. ಯಾಕೆಂದರೆ ಪರಿಸರದ ವಿಷಯದಲ್ಲಿ ಅವರು ಮಹತ್ತರವಾದಂತಹ ಒಂದು ಹೋರಾಟವನ್ನು ಮಾಡಿದ್ದಾರೆ. ಅನೇಕ ಪ್ರಕರಣಗಳಲ್ಲಿ ಅವರು ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿಯನ್ನು ಹಾಕಿ ಪರಿಸರ ವಿಷಯದಲ್ಲಿ ಯಶಸ್ವಿಯನ್ನು ಕಂಡಂತಹ ಒಬ್ಬ ವ್ಯಕ್ತಿ ಅಂತಂದರೆ ಪರಿಸರವಾದಿ ಅಂತ ಹೇಳ್ಬೋದು ನಾವು ಎಂ ಸಿ ಮೆಹ್ತಾ ಅವರಿಗೆ. ಓಕೆ, ಇಲ್ಲಿ ಏನಾಗುತ್ತೆ ಅಂದರೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ದೆಹಲಿಯಲ್ಲಿನ ಶ್ರೀರಾಮ್ ಫುಡ್ಸ್ ಮತ್ತು ಫರ್ಟಿಲೈಸರ್ಸ್ ಇಂಡಸ್ಟ್ರಿಯ ಮಾಲೀಕತ್ವದಿಂದ ಓಲಿಯಂ ಅನಿಲ ಸೋರಿಕೆ ಆಗ್ತದೆ. ಇದರಿಂದ ಸುಮಾರು ಜನರು ಸಾಯ್ತಾರೆ. ಅದರಲ್ಲಿ ಒಬ್ಬ ಲಾಯರು ಕೂಡ ಹೌದು. ಆಮೇಲೆ ಈ ಪ್ರಕರಣವನ್ನು ನಿರ್ಧರಿಸುವಾಗ ಈ ಒಂದು ತತ್ವವನ್ನು ನಾವು ಪಾಲಿಸ್ತೀವಿ. That is called pro bono publico ಅಂತ. ಪ್ರೋ ಬೋನೋ ಪಬ್ಲಿಕೋ ಅಂದರೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಯಾರೇ ಏನು ಮಾಡ್ಬೋದು, ಕೇಸನ್ನು ಹಾಕ್ಬೋದು ಅಂತಕ್ಕಂಥದ್ದು ಅದರ ಅರ್ಥ. Okay, so here in this case The petitioner M C Mehta, here the petitioner is M C Mehta. M C Mehta filed a public interest litigation on grounds of public safety and health with a request to close the plant permanently. Close the plant permanently. ನೀವು ಪರ್ಮನೆಂಟ್ ಆಗಿ ಈ ಪ್ಲಾಂಟನ್ನು ಕ್ಲೋಸ್ ಮಾಡಿ ಅಂತಕ್ಕಂತಹ ಒಂದು ಪ್ರಕರಣವನ್ನು ಈ ಇದರಲ್ಲಿ ತರ್ತಾರೆ. This is what is his plea in the public interest litigation. ನೋಡಿ, ಇಲ್ಲಿ ಏನಾಗುತ್ತೆ ಈ ಒಂದು ಪ್ರಕರಣದಲ್ಲಿ, ಮೊದಲು ಈ ಪ್ರಕರಣದ ವಿಷಯ ಹೇಗಾಗುತ್ತೆ ಅಂತಂದರೆ, ಈ ಎಂ ಸಿ ಮೆಹ್ತಾ ಅವರಿಗೆ ಕೆಲವೊಂದು ಕಮಿಟಿಗಳನ್ನ ಅಪಾಯಿಂಟ್ ಮಾಡಕ್ಕೆ ಹೇಳ್ತಾರೆ. ಆ ಕಮಿಟಿಯನ್ನು ಅಪಾಯಿಂಟ್ ಮಾಡ್ತಾರೆ. ಆದ್ದರಿಂದ ಈ ಒಂದು ಇಂಡಸ್ಟ್ರಿ ದೆಹಲಿಯ ಮಧ್ಯಪ್ರದೇಶದಲ್ಲಿ ಮಧ್ಯದ ನಗರದ ಮಧ್ಯದಲ್ಲಿರುವುದರಿಂದ ತೊಂದರೆ ಅಂತಕ್ಕಂಥದ್ದು ಪ್ರೂವ್ ಆಗುತ್ತೆ. ಆದರೆ ಅದ್ರ ಜೊತೆಗೆ ಇನ್ನೊಂದು ಏನು ಪ್ರೂವ್ ಆಗುತ್ತೆ ಅಂತಂದರೆ, the other very interesting thing is, ಇದು ದೆಹಲಿಗೆ ಬೇಕಾದಂತಹ, ದೆಹಲಿಯ ನೀರು ಸರಬರಾಜು ಇಲಾಖೆಗೆ ಬೇಕಾದಂತಹ ಕ್ಲೋರಿನ್ ಒದಗಿಸ್ತಿರ್ತದೆ. ಇದು ಅನೇಕ ಔಷಧಿಗಳನ್ನು ಒದಗಿಸ್ತಿರ್ತದೆ. ಆದ್ದರಿಂದ ಈ ಒಂದು ಸಂಸ್ಥೆಯನ್ನು ಮುಚ್ಚಿದ್ರೂ ಕೂಡ ಸಾಮಾಜಿಕವಾಗಿ ತೊಂದರೆ ಬರುವಂತಹ ಸಾಧ್ಯತೆ ಜಾಸ್ತಿ ಇರ್ತದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ನೋಡಿ, the company pleaded. ನೋಡಿ, ಏನು ನಾಲ್ಕು ಸಾವಿರ ಜನ ಈ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ and are engaged that they are supplying chlorine to the city water supply, city water supply department. They had taken, okay, ನಾನು ಹೇಳಿದ್ನಲ್ಲ, ಈ ಒಂದು ಇದ್ರ ಹಿಂದಿನ ಅನೇಕ ಸಣ್ಣ ಸಣ್ಣ ಕೇಸ್ಗಳಿದ್ದಾವೆ. ಇದು ಫೈನಲ್ ಕಾನ್ಸ್ಟಿಟ್ಯೂಷನ್ ಬೆಂಚ್ ಕೇಸ್ನ ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈ ಒಂದು ಅಂತಿಮ ಪ್ರಕರಣದಲ್ಲಿ ಏನು ಹೇಳ್ತಾರೆ ಅಂದರು ಶ್ರೀರಾಮ್ ಫರ್ಟಿಲೈಸರ್ಸ್ನವರು, ನಾವು ಸಾಕಷ್ಟು ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಂಡಿದ್ದೀವಿ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಂಡಿದ್ದೀವಿ ಇವಾಗ ಲೀಕೇಜ್ ಆಗುವಂತಹ ಸಾಧ್ಯತೆಗಳು ತುಂಬ ಕಡಿಮೆ ಇದೆ. ಆದ್ದರಿಂದ ನೀವು ಈ ನಮ್ಮ ಕೈಗಾರಿಕೆಯನ್ನು ಮುಚ್ಚಿದರೆ ಇಷ್ಟೆಲ್ಲ ತೊಂದರೆ ಆಗುತ್ತೆ, ಡೆಲ್ಲಿ ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟಿಗೆ ತೊಂದರೆ ಆಗುತ್ತೆ, ಮತ್ತು ಏನಾಗುತ್ತೆ ನಾಲ್ಕು ಸಾವಿರ ಜನ ಕೆಲಸಗಾರರಿಗೆ ತೊಂದರೆ ಆಗುತ್ತೆ ಅಂತಕ್ಕಂಥ ವಿಷಯವನ್ನು ಮುಂದಿಟ್ಟುಕೊಟ್ಟು ಅವರು ತಮ್ಮ ಒಂದು ಏನು ಜಸ್ಟಿಫಿಕೇಶನ್ ಅಂತ ಹೇಳಿ ಹೇಳ್ತೀವಿ ನಾವು, ಜಸ್ಟಿಫಿಕೇಶನ್ನ ಸುಪ್ರೀಂ ಕೋರ್ಟ್ನ ಮುಂದಿಡ್ತಾರೆ. ಅಂದರೆ ಇಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನಲ್ಲಿ ನೀವು ಈ ಒಂದು ಏನು ಕಾರ್ಖಾನೆಯನ್ನೇ ಬಂದ್ ಮಾಡಬೇಕು ಅಂತಕ್ಕಂಥ ನಿಲುವನ್ನು ಎಂ ಸಿ ಮೆಹ್ತಾ ಅವರು ತಗೊಂಡ್ರೆ, ಆ ಮ್ಯಾನೇಜ್ಮೆಂಟ್ ಏನು ಹೇಳುತ್ತೆ, ಇದನ್ನು ಬಂದ್ ಮಾಡೋದ್ರಿಂದ ಈ ರೀತಿಯಾದಂತಹ ಸಮಾಜಕ್ಕೂ ತೊಂದರೆ ಆಗ್ತದೆ ಅಂತಕ್ಕಂಥ ಒಂದು ವಾದವನ್ನು ಅವರಲ್ಲಿ ಮಂಡಿಸ್ತಾರೆ. Then what the Supreme Court will do? ನೋಡಿ, ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ ಅಂದರೆ ಆ ಕಾರ್ಖಾನೆಯನ್ನು ಮುಚ್ಚುವಂತಹ ಒಂದು ಸಾಹಸಕ್ಕೆ ಕೈ ಹಾಕೋದಿಲ್ಲ. ಅದರಿಂದ ಸಮಾಜಕ್ಕೆ ಹೆಚ್ಚಿನ ಜನರಿಗೆ ತೊಂದರೆ ಆಗುತ್ತೆ ಅಂತಕ್ಕಂಥದ್ದನ್ನು ಮನಗಂಡಂತಹ ಸರ್ವೋಚ್ಚ ನ್ಯಾಯಾಲಯ ಏನು ಮಾಡುತ್ತೆ, ಅದಕ್ಕೆ ಅನೇಕ ನಿರ್ಬಂಧಗಳನ್ನು ವಿಧಿಸ್ತದೆ. ಅನೇಕ ನಿರ್ಬಂಧಗಳನ್ನು, ಕಟು ನಿರ್ಬಂಧಗಳನ್ನು, ಹ್ಮ್ ಕಟು ನಿರ್ಬಂಧಗಳನ್ನು ನಿರ್ಬಂಧಗಳನ್ನು ವಿಧಿಸುತ್ತಾ the plant was permitted to reopen. ಅದನ್ನು ಪುನಃ ಪ್ರಾರಂಭ ಮಾಡ್ಲಿಕ್ಕೆ ಹೇಳ್ತಾರೆ. ಅದ್ರ ಜೊತೆಗೆ ಏನು ಕಡಿಮೆ ಸದಸ್ಯರಿದ್ದಂತಹ ಸುಪ್ರೀಂ ಕೋರ್ಟ್ನ ಬೆಂಚ್ ಇರ್ತದಲ್ಲ, it will take the case to a constitution bench. ಇದೊಂದು ಸಂವಿಧಾನ ಪೀಠಕ್ಕೆ ಈ ಒಂದು ಪ್ರಕರಣ ಮುಂದೆ ಹೋಗಬೇಕು ಅಂಥೇಳಿ ಹೇಳುತ್ತೆ. ಅದು ಈ ಎನ್ವಿರಾನ್ಮೆಂಟಲ್ ಜೂರಿಸ್ಪ್ರುಡೆನ್ಸ್ ಅಂತ ಹೇಳಿ ನಾವು ಫಸ್ಟ್ ಯೂನಿಟಲ್ಲಿ ಹೇಳ್ತೀವಲ್ವ, I can come back to that point again. Environmental jurisprudence ಇದು ನಿಮಗೆ ಒಂದನೇ ಯೂನಿಟಲ್ಲಿದೆ. ಇದು ಆ ಪರಿಸರದ ನ್ಯಾಯಶಾಸ್ತ್ರದ ಅಧ್ಯಯನ ಇದರಲ್ಲಿಯೂ ಕೂಡ ಆಗುತ್ತೆ, ವ್ಯಾಖ್ಯಾನ ಇದರಲ್ಲಿಯೂ ಕೂಡ ಆಗುತ್ತೆ. ಈ ಸಂವಿಧಾನ ಪೀಠ ಏನು ಮಾಡುತ್ತೆ ಅಂತಂದ್ರೆ decide the case to a constitution bench to decide on the constitutional interpretation regarding Article twenty one and thirty two. ಅನುಚ್ಛೇದ ಮೂವತ್ತೆರಡು ಮತ್ತು ಅನುಚ್ಛೇದ ಇಪ್ಪತ್ತೊಂದರ ವ್ಯಾಖ್ಯಾನವನ್ನು ಯಾವ ರೀತಿ ಮಾಡಬೇಕು ಇಂಥ ಸಂದರ್ಭದಲ್ಲಿ ಅನ್ನುವ ಒಂದು ಸಮಸ್ಯೆಯನ್ನು ಮುಂದಿಟ್ಕೊಂಡು ಇದು ಏನಾಗಬೇಕು, ಸಂವಿಧಾನ ಪೀಠವೇ ಇದನ್ನು ತೀರ್ ತೀರ್ಮಾನಿಸಬೇಕು. ಯಾಕೆಂದರೆ ಸಂವಿಧಾನಾತ್ಮಕ ವಿಷಯ ಇಲ್ಲಿ ಅಡಕಾಗಿದೆ. ಯಾಕೆ ಅಂದರೆ ಶ್ರೀರಾಮ್ ಫರ್ಟಿಲೈಸರ್ಸ್ ಒಂದು ಪ್ರೈವೇಟ್ ಕಂಪನಿ. ನಾವು ಮೂಲಭೂತ ಹಕ್ಕುಗಳನ್ನ ಎನ್ಫೋರ್ಸ್ ಮಾಡಬೇಕು. ಆರ್ಟಿಕಲ್ ಟ್ವೆಂಟಿ ಒನ್ ಎನ್ಫೋರ್ಸ್ ಮಾಡ್ಬೇಕಂದ್ರೆ ಅದು ನಾವೇನು ಮಾಡ್ಬೋದು, ರಾಜ್ಯದ ವಿರುದ್ಧ ಮಾಡ್ಬೋದು. ರಾಜ್ಯ ಅಂದರೆ ಯಾವುದನ್ನು ಅನುಚ್ಛೇದ ಹನ್ನೆರಡರಲ್ಲಿ ನಾವು ರಾಜ್ಯ ಅಂತ ಹೇಳಿದೀವಲ್ಲ ಅದ್ರ ವಿರುದ್ಧ ಮಾಡ್ಬೋದು. ಮತ್ತು ಅನುಚ್ಛೇದ ಮೂವತ್ತೆರಡನ್ನು ನಾವು ಏನಕ್ಕೆ ಓಪನ್ ಮಾಡಬೇಕು? We can open Article thirty two only if fundamental rights are violated. Otherwise ನಾವು ಏನು ಓಪನ್ ಮಾಡ್ಬೋದು? ಅನುಚ್ಛೇದ ಇನ್ನೂರ ಇಪ್ಪತ್ತಾರನ್ನು ನೋಡ್ಬೋದು. ಅನುಚ್ಛೇದ ಮೂವತ್ತೆರಡರ ಅಡಿಯಲ್ಲಿ ನಾವು ಈ ಪ್ರಕರಣವನ್ನು ತೆಗೆದುಕೊಳ್ಬೋದಾ ಅನ್ನುವಂತಹ ಕಾನೂನಾತ್ಮಕ ಸಂವಿಧಾನಾತ್ಮಕ ಪ್ರಶ್ನೆ ಎದುರಾಗುತ್ತೆ. ಅದನ್ನು ಈ ಒಂದು ಪ್ರಕರಣದಲ್ಲಿ ಉತ್ತರಿಸಲಾಗುತ್ತೆ ಅಂತಕ್ಕಂಥದ್ದು ಬಹಳ ಮುಖ್ಯ, ನೆನ್ಪಿಟ್ಕೊಳ್ಳಿ. ಎಸ್ಪೆಷಲಿ ಎಂ ಸಿ ಮೆಹ್ತಾ ಕೇಸನ್ನು ಪರಿಸರ ಕಾನೂನಿನ ದೃಷ್ಟಿಕೋನದಲ್ಲಿ ನಾವು ತರ್ಜುಮೆ ಮಾಡುವುದಾದರೆ, ಚರ್ಚೆ ಮಾಡುವುದಾದರೆ, ಕ್ರಿಟಿಕಲ್ ಅನಲೈಸಿಸ್ ಮಾಡುವುದಾದರೆ ನಾವು ಈ ಮೂಲ ಅಂಶಕ್ಕೆ ಹೋಗಬೇಕಾಗ್ತದೆ. The fundamental point is this: whether on a private company which is actually obliging and helping the society, helping the society, whether that can be brought under the definition of state. Unless it is brought under definition of state, ರಾಜ್ಯದ ವ್ಯಾಖ್ಯಾನದ ಒಳಗಡೆ ಅದನ್ನು ತರದೇ ಹೋದರೆ ನಾವು ಅದರ ಮೇಲೆ ಮೂಲಭೂತ ಹಕ್ಕಿನ ವಿಷಯದಲ್ಲಿ ಯಾವ ರೀತಿ ಪ್ರಶ್ನೆ ಮಾಡ್ಬೋದು ಅಂತಕ್ಕಂಥದ್ದು ಒಂದು. ಮೂಲಭೂತ ಹಕ್ಕನ್ನು ನಾವು ಓಪನ್ ಮಾಡಬೇಕಾದ್ರೆ ಏನು ಮಾಡಬೇಕು? ಆರ್ಟಿಕಲ್ ತರ್ಟಿ ಟು ಮುಖಾಂತರ ಹೋಗಬೇಕು. ಇಲ್ಲಿ ಆರ್ಟಿಕಲ್ ತರ್ಟಿ ಟೂ ಮುಖಾಂತರ ಮೂಲಭೂತ ಹಕ್ಕು ಅಲ್ಲದ ವಿಷಯಗಳನ್ನು ನಾವು ತರಬಹುದಾ ಅಂತಕ್ಕಂಥ ಪ್ರಶ್ನೆ ಎದುರಾಗತ್ತೆ. ಸೊ ಈ ಒಂದು ಪ್ರಶ್ನೆಗಳನ್ನು ಮುಂದಿಟ್ಟು it will go to the constitution bench. ನೋಡಿ, the questions raised before the constitution bench, ಈ ಒಂದು ವಿಷಯದಲ್ಲಿ ಸಂವಿಧಾನ ಪೀಠದ ಮುಂದೆ ಎತ್ತಲಾದಂತಹ ಪ್ರಶ್ನೆಗಳು. ಒಂದು, ಅನುಚ್ಛೇದ ಮೂವತ್ತೆರಡರ ವ್ಯಾಪ್ತಿ, ಅನುಚ್ಛೇದ ಮೂವತ್ತೆರಡರ ವ್ಯಾಪ್ತಿ ಮತ್ತು ಅನುಚ್ಛೇದ ಇಪ್ಪತ್ತೊಂದನ್ನು ನಾವು ಈ ಒಂದು Shriram fertilisers foods and fertilisers ಕೈ ಕಾರ್ಖಾನೆ ಇದೆಯಲ್ಲ, ಇದ್ರ ಮೇಲೆ ಅನುಚ್ಛೇದ ಇಪ್ಪತ್ತೊಂದು ಅನ್ವಯ ಆಗುತ್ತೋ ಇಲ್ವೋ ಅಂತಕ್ಕಂಥ ಪ್ರಶ್ನೆ. ಅನುಚ್ಛೇದ ಇಪ್ಪತ್ತೊಂದು ಅನ್ವಯಿಸುವುದೋ ಇಲ್ಲವೋ, ಖಾಸಗಿ ಉದ್ಯಮದ ವಿರುದ್ಧ ಆರ್ಟಿಕಲ್ ಇಪ್ಪತ್ತೊಂದನ್ನು ಅನ್ವಯಿಸಬಹುದೇ ಅಂತಕ್ಕಂಥದ್ದು ಇದೊಂದು ಎರಡನೇ ಪ್ರಶ್ನೆ. This is second question. And the third question is measure of liability. ಪರಿಹಾರ ಎಷ್ಟಿರಬೇಕು? ಇಂತಹ ಪ್ರಸಂಗಗಳು ನಡೆದಾಗ ಪರಿಹಾರ ಎಷ್ಟು ಪರಿಹಾರವನ್ನು ನಾವು ಘೋಷಿಸಬಹುದು ಅಂತಕ್ಕಂಥದ್ದನ್ನು ನಾವೇನು ಮಾಡ್ತೀವಿ, ಈ ಮೂರು ಪ್ರಶ್ನೆಗಳನ್ನು ವ್ಯಾಖ್ಯಾನಿಸುವಂತಹ ಜವಾಬ್ದಾರಿ ಈ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಸಂವಿಧಾನದ ಪೀಠಕ್ಕೆ ಬರ್ತದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಕಾಣಬಹುದು. First we will look how it has interpreted article thirty two. ಅನುಚ್ಛೇದ ಮೂವತ್ತೆರಡರ ವಿಶ್ಲೇಷಣೆಯನ್ನು ಯಾವ ರೀತಿ ಮಾಡಲಾಯಿತು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡೋಣ. Okay, the Supreme Court relied on the principle of epistolary jurisdiction. ನೋಡಿ, ಎಪಿಸ್ಟೋಲರಿ ಜುರಿಸ್ಡಿಕ್ಷನ್, ಯಾವುದೇ ಒಬ್ಬ ವ್ಯಕ್ತಿಗೆ ಕೋರ್ಟಿಗೆ ಬರುವಂತಹ ತಾಕತ್ತೇ ಇರಲಾರ್ದಂತಹ ವ್ಯಕ್ತಿಗೆ ನಾವು ನ್ಯಾಯವನ್ನು ಒದಗಿಸದೆ ಹೋದರೆ ನ್ಯಾಯಾಲಯ ಇದ್ದೇನು ಪ್ರಯೋಜನ ಅನ್ನುವಂಥ ಪ್ರಶ್ನೆಯನ್ನು ಸುಪ್ರೀಂ ಕೋರ್ಟ್ ಎತ್ತುತ್ತೆ. ಮೂವತ್ತೆರಡರಲ್ಲಿ ನೀವೇನು ಹೇಳಿದ್ರಿ, ಫಂಡಮೆಂಟಲ್ ರೈಟ್ ಇಷ್ಟೇ ಅಂತ ಹೇಳಿದ್ರಿ, ಕರೆಕ್ಟ್, ನಿಜ, ಒಪ್ಕೊಳ್ತೀವಿ. ಆದರೆ ಇಲ್ಲಿ ಅತಿ ಕಡು ಬಡವರಾದಂತಹ ಜನ, ಸಾಮಾನ್ಯ ನಾಗರಿಕರಿಗೆ ತೊಂದರೆ ಆದಾಗ ಸರ್ವೋಚ್ಚ ನ್ಯಾಯಾಲಯವಾದ ನಾನು ಸುಮ್ಮನೆ ಕುತ್ಕೋಬೇಕಾ? ಕುತ್ಕೊಳ್ಳೋಕ್ಕಾಗಲ್ಲ. I want to expand the horizon of article thirty two ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳುತ್ತೆ ಈ ಪ್ರಕರಣದಲ್ಲಿ. Okay, see, the Supreme Court relied on the principle of epistolary jurisdiction and held that access to justice to the weaker section of the society cannot be denied at any time. Access, access to justice to the weaker section of the society cannot be denied at any cost. Here we have to add cannot be.
cannot be denied at any cost. Even a letter address, ನೋಡಿ, ಒಂದು ಪತ್ರವನ್ನು ನೀವು ಸರ್ವೋಚ್ಚ ನ್ಯಾಯಾಲಯಕ್ಕೆ ಬರೆದ್ರೆ ಸಾಕು, ಒಂದು ಪತ್ರವನ್ನು ನೀವು ಸರ್ವೋಚ್ಚ ನ್ಯಾಯಾಲಯಕ್ಕೆ ಬರೆದ್ರೆ ಸಾಕು, ಅದನ್ನ ನಾವು ಏನಂತ ಕನ್ಸಿಡರ್ ಬೈ ಇಂಡಿವಿಜುವಲ್. ಆ ಇಂಡಿವಿಜುವಲ್ ಉದ್ದೇಶ ಏನಿರಬೇಕು? ಪ್ರೋ ಬೋನೋ ಪಬ್ಲಿಕೋ ಇರಬೇಕು. ಸಾರ್ವಜನಿಕ ಉದ್ದೇಶದಿಂದ, ಸಾರ್ವಜನಿಕವಾದ ಉದ್ದೇಶದಿಂದ ಬರೆದಂತಹ ಯಾವುದೇ ಒಬ್ಬ ವ್ಯಕ್ತಿ ಒಂದು ಪತ್ರವನ್ನು ಬರೆದರೂ ಕೂಡ ನಾವು ಅದನ್ನು ಕನ್ಸಿಡರ್ ಮಾಡ್ತೀವಿ. Would ignite the jurisdiction of the Supreme Court. ನೋಡಿ, ನಮ್ಮ ನ್ಯಾಯಿಕ ವ್ಯಾಪ್ತಿ ಇದೆಯಲ್ಲ, ಅದು ಎದ್ದು ಕೂತ್ಕೊಳ್ತದೆ. ಇಗ್ನೈಟ್, ಅದು ಎದ್ದು ಕೂತ್ಕೊಳ್ತದೆ jurisdiction of the Supreme Court. Thus expanded the scope of thirty two to consider the matters of public interest. ಅಂದರೆ ಸುಪ್ರೀಂ ಕೋರ್ಟು ಈ ಪ್ರಕರಣದಲ್ಲಿ ಏನು ಮಾಡ್ತು ಅಂತಂದ್ರೆ, in the larger public interest Article thirty two can be open whether there is a fundamental right or not. Any larger public interest, if it is there, then our jurisdiction is there ಅನ್ನೋದನ್ನು ಸುಪ್ರೀಂ ಕೋರ್ಟ್ ಈ ಪ್ರಕರಣದಲ್ಲಿ ಹೇಳುತ್ತೆ. ಆರ್ಟಿಕಲ್ ಮೂವತ್ತೆರಡರ ವ್ಯಾಪ್ತಿ, ಮೂವತ್ತೆರಡರ ವ್ಯಾಪ್ತಿ. ಸುಪ್ರೀಂ ಕೋರ್ಟ್ ಇಪಿಸ್ಟೋಲರಿ ನ್ಯಾಯಾವಳಿ ತತ್ವವನ್ನು ಅನುಸರಿಸಿ ನ್ಯಾಯಾಲಯ ಸಾರ್ವಜನಿಕ ಹಿತಾಸಕ್ತಿಯನ್ನು ನಿರಾಕರಿಸಲು ಸಾಧ್ಯವಿಲ್ಲ ಎಂದು ತೀರ್ಮಾನಿಸಿತ್ತು. ಪ್ರೋಬೋನೋ ಪಬ್ಲಿಕ್ಗಾಗಿ ವ್ಯಕ್ತಿಯೊಬ್ಬರು, ಸಾರ್ವಜನಿಕ ಹಿತ, ಪ್ರೋಬೋನೋ ಪಬ್ಲಿಕ್ ಅಂದರೆ ವ್ಯಕ್ತಿಯೊಬ್ಬರು ಪತ್ರ ಬರೆದರೂ ಸಹ ಕೋರ್ಟು ತನ್ನ ನ್ಯಾಯಾಂಗ ವ್ಯಾಪ್ತಿಯನ್ನು ವಿಸ್ತರಿಸಬಹುದು. ಇದರಿಂದ ಆರ್ಟಿಕಲ್ ತರ್ಟಿ ಟೂನ ವ್ಯಾಪ್ತಿ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಗಳಿಗೆ ವಿಸ್ತರಿಸಬಹುದು. Therefore, in case of public interest, in public interest ಅಥವಾ ಸಾರ್ವಜನಿಕ ಹಿತಾಸಕ್ತಿಯ ಸಂದರ್ಭದಲ್ಲಿ, ಸಾರ್ವಜನಿಕ ಹಿತಾಸಕ್ತಿಯ ಸಂದರ್ಭದಲ್ಲಿ ಏನ್ ಮಾಡ್ಬೋದು? ಆರ್ಟಿಕಲ್ ತರ್ಟಿ ಟು ವ್ಯಾಪ್ತಿಯನ್ನು ನಾವು ವಿಸ್ತರಿಸಬಹುದು ಅನ್ನುವ ಒಂದು ನಿರ್ಧಾರವನ್ನು ಸುಪ್ರೀಂ ಕೋರ್ಟು ಈ ಪ್ರಕರಣದಲ್ಲಿ ತೀರ್ಮಾನಿಸ್ತದೆ. Then ಅನುಚ್ಛೇದ ಇಪ್ಪತ್ತೊಂದು ಈ ಶ್ರೀರಾಮ್ ಫರ್ಟಿಲೈಸರ್ಸ್ಗೆ ಅಪ್ಲೈ ಆಗುತ್ತಾ ಅಂತಕ್ಕಂಥ ವಿಷಯವನ್ನು ಇದು ಚರ್ಚೆ ಮಾಡ್ತದೆ. ಚರ್ಚೆ ಮಾಡಿ ಆದರೆ ಪ್ರಕರಣವನ್ನು ಅನುಚ್ಛೇದ ಇಪ್ಪತ್ತೊಂದರಲ್ಲಿ ಅದು ಡೀಲ್ ಮಾಡೋದಿಲ್ಲ. ಅದು ಚರ್ಚೆ ಮಾಡುತ್ತೆ, ನಿರ್ಧಾರಕ್ಕೆ ಬರೋದಿಲ್ಲ. ನೋಡಿ, Supreme Court held that American doctrine of state action cannot be enforced in India considering our economic and social conditions. ಅಮೇರಿಕದ ಒಂದು ಏನು ಸ್ಟೇಟ್ ಆ್ಯಕ್ಷನ್ ಅಂತ ಒಂದು ಕಾನ್ಸೆಪ್ಟ್ ಇದೆ. ಸ್ಟೇಟ್ ಆ್ಯಕ್ಷನ್ಗೆ ಮಾತ್ರ ಅವ್ರು ಏನು ಮಾಡ್ತಾರೆ, ಫಂಡಮೆಂಟಲ್ ರೈಟ್ನ ಅಪ್ಲೈ ಮಾಡ್ತಾರೆ. ಅದನ್ನು ನಾವು ಭಾರತದಲ್ಲಿ ಎನ್ಫೋರ್ಸ್ ಮಾಡೋಕೆ ಆಗೋದಿಲ್ಲ ಆಗೋದಿಲ್ಲ. The industry cannot be put in the ambit of Article twelve. ನೋಡಿ, ನಾವು ಈ ಒಂದು ಇಂಡಸ್ಟ್ರಿಯನ್ನು ಆರ್ಟಿಕಲ್ ಟ್ವೆಲ್ನ ಅಡಿಯಲ್ಲಿ ತರಕ್ಕಾಗೋದಿಲ್ಲ. When it is not coming under Article twelve, then twenty one cannot be invoked.
Twenty one cannot be invoked. The court did not decide on the issue of Article twenty one. ಅವ್ರು ಏನು ಹೇಳಿದ್ರು, ಟ್ವೆಲ್ವ್ ಅಲ್ಲಿ ತರಕ್ ಆಗೋದಿಲ್ಲ ಅಂತ ಹೇಳಿದ್ರು. ಬಟ್ ಟ್ವೆಂಟಿ ಒನ್ ಎಕ್ಸ್ಟೆಂಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಏನು ಹೇಳಲಿಲ್ಲ. ಒಮ್ಮೆ ಟ್ವೆಲ್ವ್ ಅಲ್ಲಿ ಬರಲ್ಲ ಅಂದರೆ ಬಟ್ ಟ್ವೆಂಟಿ ಒನ್ ಇನ್ವೋಕ್ ಮಾಡೋಕೆ ಬರೋದೇನೇ ಇಲ್ಲ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೊಳ್ಬೇಕು. This is what is the decision about Article twenty one. Supreme Court American state action ಸಿದ್ಧಾಂತವನ್ನು ಭಾರತದಲ್ಲಿ ಅನ್ವಯಿಸಲು ಸಾಧ್ಯವಿಲ್ಲ ಎನ್ನುವುದನ್ನು ಒಪ್ಪಿಕೊಂಡಿತು ಮತ್ತು ಹನ್ನೆರಡರ ವ್ಯಾಪ್ತಿಯಲ್ಲಿ ಈ ಉದ್ಯಮ ಬರದೇ ಇರೋದ್ರಿಂದ ಇಪ್ಪತ್ತೊಂದರ ಪ್ರಶ್ನೆ ಉದ್ಭವ ಆಗುವುದಿಲ್ಲ ಅಂತಕ್ಕಂಥ ಒಂದು ನಿರ್ಧಾರವನ್ನು ನಾವು ತೆಗೆದುಕೊಳ್ಬೋದು. Then the last point, the third point. Okay, this is our second point. This is second point. So this one is the first point. These are the three points they have decided. The third point is measure of liability. ಇಲ್ಲಿ ಏನು ಜವಾಬ್ದಾರಿಯ ಪ್ರಮಾಣ ಎಷ್ಟು ಅಥವಾ ಪರಿಹಾರದ ಪ್ರಮಾಣ ಎಷ್ಟು? ನಾವೇನು ಹೇಳ್ಬೋದು ಲಯಬಿಲಿಟಿಲಿ ಪರಿಹಾರದ ಹಾರದ ಪ್ರಮಾಣ ಪ್ರಮಾಣ ಎಷ್ಟನ್ನುವುದನ್ನು ನಾವಿಲ್ಲಿ ಡಿಸೈಡ್ ಮಾಡ್ಬೋದು. The court observed that, ನೋಡಿ, here comes the question of Rylands versus Fletcher. ನಾ ಹಿಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೇನಲ್ವಾ, ಈ ಕೇಸಿಗೆ ಸಂಬಂಧಪಟ್ಟಂತೆ ನಾವು ಅದನ್ನು ವಿವರವಾಗಿ ನೋಡೋಣ. ಏನು ವಿವರವಾಗಿ ನೋಡೋಣ ಅಂತಂದರೆ, Rylands versus Fletcher go back to strict liability, then go back to negligence. Negligence insufficient ಅಂತ ನಾವು ಅಲ್ಲಿ ಏನು ಮಾಡಿದ್ವಿ, ರೇಲ್ಯಾಂಡ್ಸ್ ವರ್ಸಸ್ ಫ್ಲೆಚರಲ್ಲಿ we took the concept of strict liability. But strict ಲಯಬಿಲಿಟಿನಲ್ಲಿ ನಾವೇನು ಮಾಡಿದೀವಿ, we have given certain exemptions. ಕೆಲವೊಂದು ನಾವೇನು ಮಾಡಿದೀವಿ ಅಲ್ಲಿ ಅವರಿಗೆ ವಿಮುಕ್ತಿಯನ್ನು ಕೊಟ್ಟಿದ್ದೀವಿ. ಆ ವಿಮುಕ್ತಿಗಳಿಗೆ ಕೊಟ್ಟರೆ ಇಲ್ಲೂ ಕೂಡ ಅಕಸ್ಮಾತ್ ರೇಲ್ಯಾಂಡ್ಸ್ ವರ್ಸಸ್ ಫ್ಲೆಚರ್ನ ನಾವು ಅಪ್ಲೈ ಮಾಡಿದರೆ ಶ್ರೀರಾಮ್ ಫರ್ಟಿಲೈಸರ್ಸು ಕಾಂಪೆನ್ಸೇಷನ್ ಕೊಡುವಂಥ ಪ್ರಶ್ನೆನೇ ಬರ್ತಿರ್ಲಿಲ್ಲ ಅಂತಕ್ಕಂಥದ್ದನ್ನು ನಾವಿಲ್ಲಿ ತಿಳ್ಕೋಬೇಕು. That is what is the condition. The court observe that the rule of strict liability of Rylands versus Fletcher cannot be applied to the present case due to the changed economical and technical situations. ನೋಡಿ, due to the changed economical and technical conditions. ಈ ಕಂಡೀಷನ್ನು ಈಗ ಯಾವುದು, ಇದು ಸುಮಾರು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಡೆದಂತಹ ಈ ಒಂದು, I think the year is wrong it seems, even it is a older case, whatever it is. ಈ ಅಷ್ಟು ಹಿಂದೆ ನಡೆದಂತಹ ಒಂದು ಪ್ರಕರಣ ಇದೆಯಲ್ವಾ, ಆ ಪ್ರಕರಣವನ್ನು ನಾವೀಗ ಅನ್ವಯಿಸೋಕ್ಕಾಗಲ್ಲ. ಇವಾಗಿನ ಈ ಪ್ರಕರಣ ಇದೆಯಲ್ಲ, ಈ this this year is wrong, I think this is not correct. ಈಗಿನ ಕಾಲದಲ್ಲಿ ಲಾ ಕೆನಾಟ್ ರಿಮೇನ್ ಸ್ಟ್ಯಾಟಿಕ್ಸ್. ನೋಡಿ, ಕಾನೂನು ಏನು ಒಂಥರ ಏನು ಸ್ಥಿರವಾಗಿ ಇರಕೂಡ್ದು.
It has to change. How it has to change? It has to change with the time. It has to change with the societal needs. ಸಮಾಜದ ಅವಶ್ಯಕತೆಗೆ ತಕ್ಕಂತೆ, ಸಮಯಕ್ಕೆ ತಕ್ಕಂತೆ ಕಾನೂನು ಏನಾಗಬೇಕಾಗ್ತದೆ? ಬದಲಾಗಬೇಕಾಗ್ತದೆ. The circumstances demand evolution of new principles. ಇವತ್ತಿನ ನಮ್ಮ ಪರಿಸ್ಥಿತಿ ಏನಾಗಿದೆ ಅಂತಂದರೆ, ಇಲ್ಲಿ ನಾವು ಹೊಸದೊಂದು ತತ್ವವನ್ನು ನಾವು ಇಲ್ಲಿ ಇವತ್ತು ನಿರ್ಮಿಸಬೇಕಾಗ್ತದೆ. ಸ್ಟ್ರಿಕ್ಟ್ ಲಯಬಿಲಿಟಿ ನಮ್ಗೆ ಅಪ್ಲೈ ಮಾಡೋಕೆ ಆಗೋದಿಲ್ಲ ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ಈ ಒಂದು ಪ್ರಕರಣದಲ್ಲಿ ಬರಲಾಗುತ್ತೆ. Then they will go for absolute liability. Absolute ಅಂದರೆ ಸಂಪೂರ್ಣ ಜವಾಬ್ದಾರಿ, ಸಂಪೂರ್ಣ ಸಂಪೂರ್ಣ ಜವಾಬ್ದಾರಿ ತತ್ವಕ್ಕೆ ಏನು ಮಾಡ್ತೀವಿ ನಾವು ಈ ಒಂದು ಪ್ರಕರಣದಲ್ಲಿ ಫಸ್ಟ್ ಅಡಿಗಲ್ ಹಾಕ್ತೀವಿ. ಏನು ಹೇಳ್ತೀವಿ Supreme Court? The Supreme Court held that enterprise engaged in hazardous or dangerous industry, ಯಾವ ಒಂದು ಕೈಗಾರಿಕೆ ಏನಾಗುತ್ತೆ ಅಂದ್ರೆ ಅಪಾಯಕಾರಿಯಾದಂತಹ ವಿಷಯದಲ್ಲಿ ಇನ್ವಾಲ್ವ್ ಆಗಿದ್ದರೆ, ಅಂತಹ ಒಂದು ಇಂಡಸ್ಟ್ರಿ ಆಗಿದ್ದರೆ, it poses a potential threat. ಅದು ಯಾವಾಗಲೂ ಒಂದು ನಮಗೇನು ಹೆದರಿಕೆಯನ್ನು ಯಾವಾಗಲೂ ಹುಟ್ಟಿಸ್ತದೆ. To the health and safety of persons working in factory and people around. ಆದ್ದರಿಂದ it owes absolute duty to the community of no harms. ಅದು ಬಾಧ್ಯಸ್ಥನಾಗುತ್ತೆ. ಏನಕ್ಕೆ? ಅಲ್ಲಿರ್ತಕ್ಕಂತಹ ಒಂದು ಸಮುದಾಯಕ್ಕೆ ಯಾವುದೇ ರೀತಿಯಾದಂತಹ ಅಪಾಯ ಆಗಲಾರ್ದಂತೆ ನೋಡಿಕೊಳ್ಳುವ ಜವಾಬ್ದಾರಿಯು ಈ ಒಂದು ಕೈಗಾರಿಕೆ ಆಗಿರುತ್ತದೆ. It has no defence of due care. ಕೇಸಲ್ಲ ಇದು, ಡ್ಯೂ ಕೇರ್. ಅದಕ್ಕೆ ಇಲ್ಲ ನಾವು ಕಾಳಜಿ ತೊಗೊಂಡಿದ್ದೀವಿ, ರಿಲಯನ್ಸ್ ವರ್ಸಸ್ ಫ್ಲೆಚರ್ನಲ್ಲಿ ಹೇಳ್ದಂಗೆ ನಾವು ಸರಿಯಾದ ಕಾಳಜಿ ಎಲ್ಲ ತೊಗೊಂಡಿದ್ದೀವಿ ಅಂತ ಹೇಳುವಂತಹ ಒಂದು ಅವಕಾಶ ಇಂತಹ ಒಂದು ಕೈಗಾರಿಕೆಗಳಿಗೆ ಇರೋದಿಲ್ಲ. ಯೋಗ್ಯ ಕಾಳಜಿ ವಹಿಸಲಾಗಿದೆ ಎಂಬ ಕಾರಣವನ್ನು ರಕ್ಷಣೆಯಾಗಿ ಬಳಸಲು ಸಾಧ್ಯವಿಲ್ಲ. ಆಮೇಲೆ ಇಲ್ಲಿ ಕೊಡುವಂತಹ ಪರಿಹಾರ ಇದೆಯಲ್ಲ, ಅದು ಹೆದರಿಕೆಯನ್ನು ಹುಟ್ಟಿಸುವಂತಹ ಪರಿಹಾರ ಆಗಿರಬೇಕು. ಅಂದರೆ ತಾವು ಪ್ರಿಕಾಷನ್ಸ್ ನಿಜವಾದ ರೀತಿಯಲ್ಲಿ ತಗೊಳ್ಬೇಕು, ಮುನ್ನೆಚ್ಚರಿಕೆಯ ಕ್ರಮಗಳನ್ನು ಸರಿಯಾದ ರೀತಿಯಲ್ಲಿ ತಗೊಳ್ಬೇಕು ಅಂತಂದ್ರೆ ನಾವೇನು ಮಾಡಬೇಕು? ಪರಿಹಾರದ ಮೊತ್ತವನ್ನು ಪರಿಹಾರದ ಮೊತ್ತವನ್ನು ನಾವೇನು ಮಾಡಬೇಕು? ಅವ್ರನ್ನ ಹೆದರಿಸುವ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು. ಆರೋಗ್ಯ ಮತ್ತು ಸುದರ್ಶೆಗೆ ಧಕ್ಕೆ ಬಿಟ್ಟರೆ ಸಮುದಾಯದ ಮೇಲೆ ಯಾವುದೇ ಹಾನಿ ಉಂಟಾಗದಂತೆ ಕೈಕೊಳ್ಳುವಲ್ಲೂ ಸಂಪೂರ್ಣ ಕರ್ತವ್ಯವಿದೆ. The above decision of the Supreme Court is termed as absolute liability. Hey, this is the decision the Supreme Court has taken. ಒಂದು ಕಾಂಪೆನ್ಸೇಷನ್ ಕೊಡುವ ವಿಷಯದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಸಂಪೂರ್ಣ ಜವಾಬ್ದಾರಿಯ ತತ್ವವನ್ನು ಇಲ್ಲಿ ತರ್ತದೆ. ಅವರಿಗೇನು ಪರಿಹಾರ, ಮೇಜರ್ ಆಫ್ ಕಾಂಪೆನ್ಸೇಷನ್ ಅಂತ ಹೇಳಿ ಹೇಳ್ತೀವಲ್ವ ನಾವು, ಮೂರು ತತ್ವಗಳನ್ನು ಮೂರು ತತ್ವಗಳನ್ನು, ಇದು ಮೂರನೇ ತತ್ವ ಮೆಜರ್ ಆಫ್ ಲಯಬಿಲಿಟಿ, ಪರಿಹಾರದ ಪ್ರಮಾಣವನ್ನು ನಿರ್ಧರಿಸುವ ಸಂದರ್ಭದಲ್ಲಿ ಈ ಒಂದು ಹೊಸ ತತ್ವವನ್ನು ನಾವಿಲ್ಲಿ ಜಾರಿಗೆ ತರ್ತೀವಿ. Then what exactly is absolute liability? In absolute liability, an organization involved in hazardous and dangerous activity is liable completely, is liable completely despite all the due care it has taken. ನೋಡಿ, ಈ ತೀರ್ಪಿನ ಮೂಲಕ ಸುಪ್ರೀಂ ಕೋರ್ಟ್ ಏನು ಅಬ್ಸಲ್ಯೂಟ್ ಲಯಬಿಲಿಟಿ ಎಂಬ ಹೊರತತ್ವವನ್ನು ಪರಿ ಪರಿಚಯಿಸಿತು. ಇದರಿಂದ ಯಾವುದೇ ಅಪಾಯಕಾರಕ ಕೈಗಾರಿಕೆಗಳು ಅಪಘಾತಕ್ಕೆ ಗಳಿಗೆ ಸಂಪೂರ್ಣ ಜವಾಬ್ದಾರರಾಗಿರುತ್ತಾರೆ, ಅಪರಾಧಗಳಿಗೆ ಪೂರ್ಣ ಜವಾಬ್ದಾರರಾಗಿರ್ತಾರೆ ಅಂತಕ್ಕಂಥದ್ದು. This is what is known as absolute liability. In absolute liability there are no defences available. ಇವ್ರಿಗೆ ಯಾವುದೇ ಎಕ್ಸ್ಕ್ಲೂಷನ್ ಇಲ್ಲ, ವಿನಾಯಿತಿ ಇಲ್ಲ. ಒಮ್ಮೆ ಒಂದು ಹಜಾರ್ಡಸ್ ವಸ್ತುವನ್ನು ಇವರು ಇಟ್ಕೊಂಡ್ರು ಅಂತಂದರೆ ಅದು ಎಷ್ಟೇ ಕಾಳಜಿ ತಗೊಳ್ಳಿ, ಕಾಳಜಿ ತಗೊಳ್ಳದೇ ಇರಲಿ, ಏನಾದರೂ ತೊಂದರೆ ಆದಾಗ ಆ ತೊಂದರೆಯ ಪೂರ್ಣ ಜವಾಬ್ದಾರಿಯನ್ನು ಇಂತಹ ಕೈಗಾರಿಕೆಗಳು ಹೊರತಕ್ಕದ್ದು ಅಂತಕ್ಕಂಥ ಒಂದು ವಿಷಯವನ್ನು ನಾವು ಈ ಪ್ರಕರಣದಲ್ಲಿ ನೋಡ್ತೀವಿ. ಆಮೇಲೆ ಕಾಂಪೆನ್ಸೇಷನ್ ವಿಷಯದಲ್ಲಿ ಏನು ಹೇಳ್ತು ಅನ್ನೋದನ್ನು ನಾವು ನೋಡೋಣ. What it has discussed about the compensation, ನಷ್ಟ ಪರಿಹಾರ ಹೇಗೆ ಕೊಡಬೇಕು. ಇದು should have deterrent effect, ನಿರ್ಬಂಧಾತ್ಮಕ ಪರಿಣಾಮ ಇರಬೇಕು. ನಿರ್ಬಂಧಾತ್ಮಕ ಅಂದರೆ ಮುಂದೆ ಹೀಗೆ ಮಾಡಬಾರ್ದು ಅವರು. Correlated to magnitude and capacity of the company. ನೀವು ಈ ಒಂದು ಕಾಂಪೆನ್ಸೇಷನ್ ಎಷ್ಟು ಹಾಕ್ಬೇಕು ಅಂದ್ರೆ ಆ ಕಂಪ್ನಿಯನ್ನು ಸಾಮರ್ಥ್ಯ ನೋಡಿಕೊಂಡು ಸಾಮರ್ಥ್ಯಕ್ಕೆ ತಕ್ಕನಾಗಿ ನೀವೇನು ಮಾಡಬೇಕು, ಪರಿಹಾರವನ್ನು ಘೋಷಿಸಬೇಕು. Greater compensation if accident caused due to hazardous substances. ನೋಡಿ, ಏನು ಆಪತ್ತಿನ ವಿಷಯದಲ್ಲಿ ಅಂದರೆ ಡೇಂಜರಸ್ ಅಪಾಯಕಾರಿ ವಸ್ತುಗಳು, ಇವಕ್ಕೆ ನಾವೇನು ಹೇಳ್ಬೋದು, ಅಪಾಯಕಾರಿ ವಸ್ತುವಿನಿಂದ ಅಪಾಯಕಾರಿ ವಸ್ತುವಿನಿಂದ ಅಪಾಯಕಾರಿ ವಸ್ತುವಿನಿಂದ ಏನಾದರೂ ಹಾನಿ ಉಂಟಾದರೆ ಹೆಚ್ಚಿನ ಪರಿಹಾರವನ್ನು ಕೊಡಬೇಕು ಅನ್ನುವಂತಹ ನಿರ್ಧಾರವನ್ನು ಈ ಒಂದು ಪ್ರಕರಣದಲ್ಲಿ ನಾವು ನೋಡ್ತೀವಿ. ಹಾಗಿದ್ರೆ ಈ ಒಂದು ಪ್ರಕರಣದಲ್ಲಿ ನಾವು ಏನೇನು ತತ್ವಗಳನ್ನು ನೋಡಿದ್ವಿ ಅಂತಂದರೆ, ಪ್ರೋಬೋನೋ ಪಬ್ಲಿಕ್ ತತ್ವ, ಪ್ರೋಬೋನೋ ಪಬ್ಲಿಕ್ ತತ್ವ. Then we have seen absolute liability, absolute liability principle.
So this relates to, this relates to ಅಂದರೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಯಾವುದೇ ಒಂದು ಪ್ರಕರಣವನ್ನು ಸರ್ವೋಚ್ಚ ನ್ಯಾಯಾಲಯ ಅನುಚ್ಛೇದ ಮೂವತ್ತೆರಡರಲ್ಲಿ ತೆಗೆದುಕೊಳ್ಬಹುದು ಅಂತಕ್ಕಂಥದ್ದು. ಆರ್ಟಿಕಲ್ ತರ್ಟಿ ಟೂನಲ್ಲಿ ತಗೊಳ್ಬೋದು. ಅಂದರೆ ಕೇವಲ ಫಂಡಮೆಂಟಲ್ ರೈಟ್ ಅಷ್ಟೇ ಅಲ್ಲ, ಸಾರ್ವಜನಿಕ ಹಿತದೃಷ್ಟಿಯಿಂದನೂ ಕೂಡ ನಾವೇನು ಮಾಡ್ಬೋದು, ಅನುಚ್ಛೇದ ಮೂವತ್ತೆರಡರಲ್ಲಿ ಪ್ರಕರಣಗಳನ್ನು ಸುಪ್ರೀಂ ಕೋರ್ಟ್ ಮುಂದೆ ತರಬಹುದು ಅಂತಕ್ಕಂಥ ನಿರ್ಣಯ ಈ ಓಲಿಯಂ ಗ್ಯಾಸ್ ಲೀಕ್ ಕೇಸ್ನಲ್ಲಿ ಆಗಿದೆ ಅಂತಕ್ಕಂಥದ್ದನ್ನು ತಿಳ್ಕೊಬೋದು. This is one environmental jurisprudence. Another environmental jurisprudence is, this is the new Justice Bhagavati. Justice Bhagavati has created this new doctrine, absolute liability. See, now negligence, strict liability, absolute liability. Or if we go to liability, liability, absolute liability on the higher pedestal, then strict liability, and below that vicarious liability. Or if I say vicarious liability has certain uh, this one, strict liability is stricter than vicarious liability or negligence, then absolute liability is more strict than the strict liability. So this is what is the concept. So if we take the priority, list number one is, rank number one is absolute liability, rank number two is strict liability, rank number three is negligence or vicarious liability ಅಂತ ಹೇಳ್ಬೋದು. There is no exception, no exception. Certain exceptions like uh, act of God, et cetera. But here, care, if care is taken enough, in negligence, if you prove sufficient care, sufficient care, this is enough. This is enough in negligence. ಆವಾಗ that becomes a best defense. But uh, strict liability ಏನು ಅಂತಂದರೆ ನೀವು ಡೇಂಜರಸ್ ವಸ್ತುಗಳನ್ನ ಇಟ್ಕೊಂಡಿದ್ದಾಗ ಆಗುವಂಥದ್ದು. ಇದರಲ್ಲಿ ಇದ್ದುವಂಥ ಇವನ್ ಯಾವುದೇ ಕಾರಣನೂ ನಾವು ಅಬ್ಸಲ್ಯೂಟ್ ಲಯಬಿಲಿಟಿನಲ್ಲಿ ಇರಲ್ಲ. ಅಬ್ಸಲ್ಯೂಟ್ ಲಯಬಿಲಿಟಿಯಿಂದ ಒಂದು ಸಲ ಏನಾದ್ರು ಅಪಘಾತ ಆಯ್ತು, you are liable ಅಂತಕ್ಕಂಥದ್ದನ್ನು ನಾವು ಈ ಒಂದು ಪ್ರಕರಣದಲ್ಲಿ ನೋಡ್ತೀವಿ. These are all the findings of M C Mehta case in Oleum gas leak ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತೇನೆ. Thank you, thank you very much.